ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತಿನ ರೆಸಿಪಿ ಬಿಸಿಲದಿಂದಾಗ ತಂಪನಿಸುವಂತ ಸೌತೆಕಾಯಿ ದೋಸೆಯನ್ನ ಸುಲಭವಾಗಿ ಹೇಗ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡಾದೀನಿ. ಇನ್ನ ನೀವು ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ದೋಸೆ ಹೇಗ್ ಮಾಡೋದಂತ ನೋಡೋಣ. ಮೊದಲು ನಾವು ಸೌತೆಕಾಯಿ ತುರ್ಕೋಬೇಕು. ಇದೆರಡು ಸೈಡ್ದ ಮುಂದಿನ ತುದಿ ಕಟ್ ಮಾಡ್ರಿ. ಸೌತೆಕಾಯಿ ಎಳಕಿದ್ದದ್ ನೋಡಿ ತಗೋರಿ. ಕಟ್ ಮಾಡಿದ ಬಳಿಕ ಇದನ್ನ ಒಂದ್ ಸ್ವಲ್ಪ ತಿಂದ್ ನೋಡ್ರಿ. ಸೌತೆಕಾಯಿ ಒಮ್ಮೊಮ್ಮೆ ಕೈ ಇರ್ತಾವು. ಸೌತೆಕಾಯಿ ತುರ್ಕೋಬೇಕು. ಈ ದೋಸೆಯನ್ನ ಎರಡು ಸಾಮಗ್ರಿಗಳಿಂದ ಮಾಡ್ಕೋಬಹುದು. ಸೌತೆಕಾಯಿ ಮತ್ತ್ ರವೆ ಅಷ್ಟಿದ್ರೆ ಸಾಕು. ಮತ್ ದಿಢೀರಾಗಿ ಮಾಡ್ಕೋಬಹುದು. ಇದನ್ನ ಒಂದ್ 10 ನಿಮಿಷದಾಗ ಮಾಡ್ಕೋಬಹುದು ನಾವ. ಈಗ ಎರಡು ಸೌತೆಕಾಯಿ ತುರ್ಕೊಂಡೆ ನಾನ. ಈಗ ತುರ್ಕೊಂಡೇವಲ್ಲ, ಈ ಸೌತೆಕಾಯಿ ಮಿಕ್ಸಿ ಜಾರ್ದಾಗ ಹಾಕೋತೇನ ನಾನ. ಇದ್ ನೀರ್ ಸಕಟ ಎಲ್ಲಾ ಹಾಕೋರಿ. ಸೌತೆಕಾಯಿ ಎಳಕಿದ್ದದ್ ನೋಡಿ ತಗೊಂಡ್ರಿ ಅಂದ್ರ ಚಲೋ ಆಗ್ತೈತಿ, ಬೀಜ ಇರಂಗಿಲ್ಲ ಎಳಕಿದ್ರಾಗ. ಕೊತ್ತಂಬರಿ, ಒಂದೆರಡ್ ಹಸಿಮೆಣಸಿಕಾಯಿ, ನೀವು ಖಾರ ಎಷ್ಟ್ ಬೇಕು ನೋಡಿ ಹಾಕೋರಿ. ಒಂದ್ ಸ್ವಲ್ಪ ಜೀರಿಗೆ, ಉಪ್ಪ. ನೀವು ಬೇಕಂದ್ರೆ ಇದ್ರಾಗ ಸಕ್ರಿ ಬಿ ಹಾಕೋಬಹುದು. ಈ ಚಿರೋಟಿ ರವೆ ತಗೊಂಡೆಲ್ಲ ಇದನ್ನ ಹಾಕೋತೇನೆ ಇದ್ರಾಗ. ಇದನ್ನ ನಾವೀಗ ಸಣ್ಣ ಮಾಡ್ಕೋಬೇಕು. ಈಗ ನಾ ನೀರ್ ಹಾಕೊಳನಿಲ್ಲ, ಸೌತಿಕಾಯ್ದಾಗ ನೀರ್ ಇರ್ತೈತಿ. ಒಂದ್ ಸ್ವಲ್ಪ ಹಂಗ ಮಾಡ್ಕೊಂಡ ಆಮ್ಯಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಮಾಡ್ಕೋತಾನು. ಇದನ್ನ ಸಣ್ಣ ಮಾಡ್ಕೋತೇನೆ ನಾನ. ಈಗ ಇದ್ರಾಗ ನೀರ್ ಹಾಕೋತೇನೆ ನಾ ಒಂದ್ ಕಪ್ ಆಗುವಷ್ಟ. ನೀವು ಬೇಕಂದ್ರ ಮೊದಲ ಬಿ ನೀರ್ ಹಾಕಿ ಸಣ್ಣ ಮಾಡ್ಕೋಬಹುದು. ಇದು ಆಗೇತಿ, ತಕ್ಕೋತೇನೆ ನಾನ. ಇದನ್ನ ರುಬ್ಕೊಂಡಿಲ್ಲ, ಇದನ್ನ ಈಗ ಒಂದ್ ಪಾತ್ರೆದಾಗ ತಕ್ಕೋತೇನು.
ಇದನ್ನ ನಾನು ತಕ್ಕೊಂದೇನು ಒಂದ್ ಪಾತ್ರೆದಾಗ. ಇದ ನಿಮಗ್ ದೋಸೆ ಹಾಕಾಕ ಎಷ್ಟ್ ತಿಳು ಬೇಕು ನೋಡಿ ಅಷ್ಟ್ ನೀರ್ ಹಾಕೊಂಡ ತಿಳು ಮಾಡ್ಕೋರಿ. ಇದ್ರಾಗ ನಾವು ಸೋಡಾ ಮತ್ ಮೊಸರ ಏನು ಹಾಕಾನಿಲ್ಲ, ಮತ್ ನೆನೆಸ್ಬೇಕಂತ ಬಿ ಏನಿಲ್ಲ, ದಿಢೀರಾಗಿ ಮಾಡ್ಕೋಬಹುದು. ಈಗ ದೋಸೆ ಮಾಡ್ಕೊಳ್ಳೋಣ ನಾವ. ತೆವೆ ಕಾಯಕ್ ಇಟ್ಟಿದ್ದೇನೆ ನಾನು. ಈಗ ದೋಸೆ ಹಾಕೊಳ್ಳೋಣ. ಒಂದ್ ಸ್ವಲ್ಪ ನೀರ್ ಹಾಕೊಳ್ತೇನೆ ನಾನು. ಬಟ್ಟೆ ತಗೊಂಡ ಇದನ್ನ ಒರ್ಸ್ಕೋರಿ. ದೋಸೆನ ನಿಮಗೆ ಎಷ್ಟು ದೊಡ್ಡದು ಬೇಕು ನೋಡಿ ಅಷ್ಟ್ ಹಾಕೋಬಹುದು. ಇದನ್ನ ಸಣ್ಣ ಉರಿಯಲ್ಲಿಟ್ಟ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋದನ್ನ ನನ್ನ ಮ್ಯಾಗ. ನೀವು ಬೇಕಂದ್ರ ತುಪ್ಪನೂ ಹಾಕೋಬಹುದು. ಒಂದ್ ಸ್ವಲ್ಪ ಅಷ್ಟ ಸಾಕಾಗ್ತೈತಿ. ಇಲ್ಲಿ ನೋಡ್ರಿ, ಅದು ಬೇದ ಬಳಕ ಸೈಡ್ ದಿಂದ ತಾನ ಹೆಂಗ್ ಎಳಾದೈತಂತ. ಎಷ್ಟ್ ಗ್ರೀನ್ ಮಸ್ತ್ ಆಗಿ ಬಂದೈತಿ. ಇದ ದೋಸಾ ಆಗೇತಿ. ಈಗ ನಾನು ಒಂದ ಸೈಡ್ ಬೇಯಿಸ್ಕೋದನು, ನೀವು ಬೇಕಂದ್ರೆ ಎರಡು ಸೈಡ್ ಬಿ ಬೇಯಿಸ್ಕೋಬಹುದು. ಇದನ್ನ ಈ ತರ ರೋಲ್ ಮಾಡಿ ತಕ್ಕೋಬಹುದು. ಇದನ್ನ ನೀವು ಮುಂಜಾನೆ ಬ್ರೇಕ್ಫಾಸ್ಟಿಗೆ ದಿಢೀರಾಗಿ ಮಾಡ್ಕೋಬಹುದು. ನೋಡಿದ್ರಲ್ಲ, ಆರೋಗ್ಯಕರವಾದ southekayi dose ಎಷ್ಟು ಸುಲಭವಾಗಿ ಮಾಡ್ಕೋಬಹುದಂತ. ನೀವು ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ನಿಮ್ ಫ್ರೆಂಡ್ಸ್ಗೆಲ್ಲ ಬಿ ಶೇರ್ ಮಾಡ್ರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.